ಮ್ಯಾಟ್ರ್ ಏನಂದ್ರೆ ಬ್ಯಾಟ್ರಿ ಖಾಲಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಸೊ ರೀಪ್ಲೇಸ್ ಮಾಡಿದೆ ಆಕ್ಷನ್ ಕ್ಯಾಮ್ರಾಯಿಂದ.
ಬಿಡು.
ಹೆಂಗಾದ್ರೂ ಮಾಡಿ ವೀಲಿಂಗ್ ಮಾಡೋದು ಕಲಿಬೇಕು ಗುರು ಗಾಡಿನಲ್ಲಿ. ಮತ್ತೆ ಪ್ರಾಪರ್ ಆಗಿ ಲೋಕಲ್ ಬಾಯ್ಸ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗ ನಾವು ವೀಕೆಂಡ್ಸ್ ಇಲ್ಲ ಮಿಡ್ ನೈಟಲ್ಲಿ ಈ ಒಳ್ಳೊಳ್ಳೆ ಫ್ಲೈಓವರ್ಗಳು ಹತ್ರ ಹೋದ್ರೆ ಬಾಯ್ಸ್ಗಳನ್ನ ಕ್ಯಾಚ್ ಮಾಡ್ಬೋದು ಅನ್ಸುತ್ತೆ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಮೇಕೆಗಳು, ಗಿಡಗಳು, ಮರಗಳು, ಅವುಗಳು, ಇವುಗಳು, ನಾವುಗಳು.
ಕಾಲ್ಗೆಜ್ಜೆಗಳು, ಕುತ್ತಿಗೆ, ಕೈಕಾಲುಗಳು, ಬಿಂದಿಗಳು, ಹಣೆಗಳು, ಕ್ಲಿಪ್ಪುಗಳು, ಕೂದಲುಗಳು, ಮೂಗುಬಟ್ಟುಗಳು, ಮೂಗುಗಳು.
ಜಾಗ ಬಿಟ್ಬಿಡಣ್ಣ ಸ್ವಲ್ಪ. ಗಾಯ್ಸ್, ನಮ್ಮ ಹತ್ರ ಮೇಕೆಗಳಿದೆ,
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ಒಂದ್ 15-20 ಇದಾವೆ ಅನ್ಸುತ್ತೆ ಊರಲ್ಲಿ. ಬಟ್ ಒಳ್ಳೆ ಟೈಮ್ ಪಾಸ್ ಮಾಡ್ಬೋದು ಅವುಗಳ ಜೊತೆ ಎಲ್ಲ. ಸಿ, ಯಾವುದೇ ಪ್ರಾಣಿ ಅಂತ ಬಂದ್ರೆ, ಸಿ ಈವನ್ ನೀವು ಬೇಕಾದ್ರೆ ಡೈನೋಸರ್ ಹತ್ರ ಹೋಗ್ಬಿಡೋಣ ಅಂತ, ಒಂದ್ ಸ್ವಲ್ಪ ಅದಕ್ಕೆ ಲವ್ ತರ ತೋರ್ಸಿದ್ರೆ ಸೊ ಅದು ರೆಸ್ಪಾಂಡ್ ಮಾಡುತ್ತೆ ಆಕ್ಚುಲಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಟ್ ಹಂಗನ್ಬಿಟ್ಟು ಇವಾಗ ಹೋಗ್ಬಿಟ್ಟು ನೀವು ಸಿಂಹ ಗಿಮ್ಮ ಹತ್ರ 1 kg chicken ಹಿಡ್ಕೊಂಡು ಹೋಗ್ಬಿಟ್ರೆ ಅದಕ್ಕೆ ನೀವ್ ಇಷ್ಟ ಆಗ್ತೀರಾ ಹೊರ್ತು ಚಿಕನ್ ಅಲ್ಲ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಓ, ಯಾರೋ ಅಣ್ಣ ರೆಡಿ ಮಾಡ್ತಿದ್ದಾನೆ ಮಗುನ ನೆಕ್ಸ್ಟ್ ಬೈಕರ್ ಆಗಿ. ಓ ಗಾಯ್ಸ್, ಕಲ್ಲೇನೋ ಹೊಡಿತನ್ಸುತ್ತೆ ಕ್ಯಾಮ್ರಾಗೆ. ನಾಳೆ ಹೆಂಗಿದ್ರು ಫ್ರೀ ಆಗಿರ್ತೀನಿ, ಮೇ ಬಿ ಮೇಕೆ ಮೇಯ್ಸೋಕೆ ಆಗ್ತಾರೆ ಅನ್ಸುತ್ತೆ ನಮ್ಮ ಪೇರೆಂಟ್ಸು.
ಆಯ್ತು ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಈಗ ಈಸಿಯಾಗಿ ಗಾಡಿನ ಕ್ರೂಸ್ ಮಾಡ್ಕೊಂಡು ಹೋಗ್ಬೇಕು, ಅದು ಇನ್ನೊಂಥರ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಮತ್ತೆ ಇಂಜಿನಿಗೆ. ಮಂಡಿ ಸೋಕಿಲ್ಲ, ನೆಕ್ಸ್ಟ್ ಟೈಮ್ ಮಂಡಿ ಸೋಕಿಸ್ತೀನಿ.
ಟೈಮ್ ಬರ್ತೇನೆ ಟೈಮು. ನಿಮ್ಮ ಅಮ್ಮನ ಕೋಣೆ ಯಾರು?
ಏನ್ ಮಾವಿನ ಮರ ಇದು, ಮೇ ಬಿ ಊರ್ ಕೂಟದ್ ಅನ್ಸುತ್ತೆ, ಅರ್ಧ ರೋಡಿಗೆ ಬಂದ್ಬಿಟ್ಟಿದೆ. ಬಸ್ ನಿಲ್ಸ್ಬಿಟ್ಟು ಡ್ರೈವರ್ ಎದ್ ನಿಲ್ಲೋದೇ ಬೇಡ, ಹಂಗೆ ತಲೆ ಆಚೆ ಹಾಕ್ಬಿಟ್ಟು ಮಾವಿನಕಾಯಿಗಳು ಕಿತ್ಕೊಂಡ್ ಬಂದ್ಬಿಡ್ಬೋದು ಅನ್ಸುತ್ತೆ ಸೀಸನ್ ಅಲ್ಲಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಯಾವ್ದು ಗುರು ಜೀಪಾ?
ನಾ ಜೀಪ್ ಅನ್ಕೊಂಡ್ಬಿಟ್ಟೆ, ಬ್ರೆಝಾ.
Nakan crazy.
But Brezza ಏನ್ ಕಡಿಮೆ ಇಲ್ಲ ಬಿಡಿ. ಅವಾಗಿನ ಗಾಡಿಗಳೆಲ್ಲ ಚೆನ್ನಾಗಿದಾವೆ. ಈವನ್ ಗಾಡಿ ಅಂತಲ್ಲ, ಕಾರ್ಗಳು ಕೂಡ ಅಷ್ಟೇ. ಲೈಕ್ 2020 ಒಳಗಡೆ ಮ್ಯಾನುಫ್ಯಾಕ್ಚರ್ ಆಗ್ತಿದ್ವು ನೋಡಿ, ಲೈಕ್ 15, 16, 17 ಎಲ್ಲ ಬೆಂಕಿ ಗಾಡಿಗಳು. ಬಿಲ್ಡ್ ಕ್ವಾಲಿಟಿ ಅವಾಗೆಲ್ಲ ಏನಂದ್ರೆ ಪಕ್ಕಾ ಈ ಕಬ್ಣ ಸ್ಟೀಲು ಆ ಥರನೇ ಕೊಡೋರು. ಯಾವಾಗ ಇದೊಂದು ಫೈಬರ್ ಪ್ಲಾಸ್ಟಿಕ್ ಸ್ಟಾರ್ಟ್ ಆಯ್ತು, ಗಾಡಿಗಳು ಕೇಳಕ್ ಹೋಗ್ಬೇಡಿ. ಎಲ್ಲನ ಈ ಹಳ್ಳಿ ಗಿಳ್ಳಿ ಕಡೆ ಹೋಯ್ತಿದ್ರೆ ಹೊಸ ಉಚ್ಕೊಂಡು ಹೋಗ್ಬಿಟ್ಟೆ ಡೆಂಟ್ ಆಗ್ಬಿಡ್ತವೆ, ಆ ರೇಂಜಿಗೆ ಇದಾವೆ ಬಿಲ್ಡ್ ಕ್ವಾಲಿಟಿಗಳು ಇವಾಗ. ಸೊ ಆದಷ್ಟು ಹಳೇ ಗಾಡಿಗಳನ್ನೇ ಸಿಂಗಾರ ಬಂಗಾರ ಮಾಡಿ ಹೊಸ ರಾಜನ್ ಥರ ನೋಡ್ಕೊಳ್ಳಿ. ಪಕ್ಕ ಅದು ವರ್ತ್ ಅನ್ಸುತ್ತೆ ನಿಮ್ಗೆ ಒಂದಲ್ಲ ಒಂದ್ ದಿವ್ಸ. ಇವಾಗ ತಗೊಳ್ಳೋದು ಅದು ಈ ತಲೆನೋವು ಜೊತೆ ಆಟ ಆಡ್ದಂಗೆ ಇರುತ್ತದು. ಕೂತ್ಕೊಂಡು ಕೂತ್ಕೊಂಡು ಅಂಡ್ ಆಲ್ಮೋಸ್ಟ್ ಹೋಗ್ಬಿಟ್ಟಿದೆ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಇನ್ನೇನಿನ್ನೊಂದು ಸ್ವಲ್ಪ ಹೊತ್ತು ನಮ್ಮ ಮನೆ ಬರುತ್ತೆ, ಅದು ಹೋಗೋ ಜಾಗ ತೋರಿಸ್ತೀನಿ. ಸೀರಿಯಸ್ಲಿ ಫಿದಾ ಆಗ್ತೀರಾ? ಬೆಂಗಳೂರು ಅಕ್ಕಪಕ್ಕದಲ್ಲಿ ಈ ತರ ಒಂದ್ ಜಾಗ ಇದೆಯಾ ಅಂತ ನಿಮ್ಗೆ ಅನಿಸ್ಬೇಕು, ಹಂಗಿದೆ ಜಾಗ ಇದು. ಯಾರಪ್ಪ ಅಣ್ಣ, ಓ ದೇವ್ರು ಒಳ್ಳೇದ್ ಮಾಡ್ಲಿ ಗುರು, ಯಾರೋ ಸತ್ಯ ಕಿತ್ತಾಕ್ತಿದ್ದಾನೆ. ಸಿ ಇವರೆಲ್ಲ ಆಕ್ಚುಲಿ 100-100 ವರ್ಷ ಬದುಕ್ಬೇಕು, ಯಾಕಂದ್ರೆ ಒಳ್ಳೇದ್ ಮಾಡ್ತಾವ್ರೆ ಜನಕ್ಕೆ. ಸಿ ಎಲ್ಲ ಕಿತ್ತಾಕೋದ್ರಿಂದ ಯಾವನೇನೋ ಒಂದ್ ರೂಪಾಯಿ ಕೊಡಲ್ಲ, because ಅದೇನ್ ಅವನ್ ಪ್ರಾಪರ್ಟಿ ಕೂಡ ಅಲ್ಲ. ಬೇಕಿತ್ತ ಒಂದ್ ನಿಮಿಷ ಸ್ಲೋ ಮಾಡಿದಿದ್ರೆ ಅವನು ಪೀಸಾಗಿ ಹೋಗ್ತಿದ್ದ, ನಾನು ಪೀಸಾಗಿ ಹೋಗ್ತಿದ್ದೆ.
ಏನ್ಲ ತಪ್ಪು ತಿಳ್ಕೊಳಲ್ಲ ಬಿಡುಗರು.
ಯಾರು ಚೆನ್ನಾಗಿದ್ಲು ಗುರು. ಹಳ್ಳಿ ಪ್ರತಿಭೆಗಳು ಯಾವತ್ತೇ ಆಗ್ಲಿ ಸಿಟಿ ಹುಡುಗಿ ಹಳ್ಳಿ ಹುಡುಗಿ ಅಂತ ಕಡ್ಗೆ ಎಣಿಸ್ಬಾರ್ದು. ಹಳ್ಳಿಯವರೆಲ್ಲ ಆಲ್ಮೋಸ್ಟ್ ಜೇಮ್ಸ್ ಗುರು, ಅಂದ್ರೆ 5-5 ರೂಪಾಯಿ ಜೇಮ್ಸ್ ಪಾಕೆಟ್ ಅಲ್ಲ,
ಯಾವ ಇವು ಇವೆಲ್ಲ?
ಬಟ್ ಏನೋ ಪ್ಯೂರ್ ಅನ್ನೋ ತರ ತಲೆಯಲ್ಲಿ ಕೂತಿದೆ.
ಏನ?
ನಾವು ಮಲಯಾಳಂ ಅವ್ರ ಹತ್ರ ಕೇಳ್ಬೇಕು ಇದನ್ನ ಪ್ರೊನೌನ್ಸ್ ಮಾಡಪ್ಪ ಅಂತ. ಓಮಣಿ ಬಟ್ ಏನೋ ಅವ್ರ ಸ್ಲ್ಯಾಂಗು, ಅವರಂತೂ 3 ತಿಂಗಳು ಹುಡ್ದವ್ರಂಗ್ ಮಾತಾಡ್ತಾರೆ ಗುರು ಈ ಮಲಯಾಳೀಸು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ?
ಅಕ್ಕ ಇಲ್ಲಿಂದ ಇಲ್ಲಕ್ಕ, ಸಂಬಂಧನೇ ಇಲ್ದಂಗೆ ಹೇಳ್ತಿದ್ಯಲ್ಲ ಅಕ್ಕ.
Nakan crazy.
ಚಿಕ್ಕ ಮಕ್ಕಳು ಕ್ರಿಕೆಟ್ ಆಡ್ತಿದಾರೆ. ನಮ್ಗೆ ಆ ಟೈಮಲ್ಲಿ ಗುದ್ಮಟ್ಟೆ ಬ್ಯಾಟ್ ಹುಡ್ಕೋದೇ ಕಷ್ಟ. ಯಾವ್ದಾನ ಒಂದ್ ದೊಡ್ಡಗಿತ್ತು ಅಂದ್ರೆ ನಾನ್ ಬೇಕ್ ನಾನ್ ಬೇಕಂತ ಆ ಗುದ್ಮಟ್ಟೆ ಬ್ಯಾಟಿಗೆನೆ ಹೊಡೆದಾಡ್ಕೊಂಡು ಸಾಯ್ತಿದ್ವಿ ಅನ್ಸುತ್ತೆ. ಸಾಯ್ತಿದ್ವಿ ಅನ್ಸುತ್ತಲ್ಲ, ನಡೆದಿದೆ. ಈ ಎಲ್ಲ ಇವತ್ತು ಡ್ರೈವರ್ಸ್ ಎಲ್ಲ ಎಣ್ಗಿಣ್ಣೆ ಹೊಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಏನು ಲೆಫ್ಟ್ ಅಲ್ಲಿ ಹೋಗ್ಬೇಕಾದವರೆಲ್ಲ ಈ ರೈಟ್ ಸೈಡ್ ಎದೆ ಮೇಲೆ ಹತ್ಸೋಂಗೆ ಬರ್ತಿದ್ದಾರೆ. ಏನೋಪ್ಪ, ಇಲ್ಲ ನಮ್ಮ ಇಂಡಿಯಾ ಏನಾದ್ರು ಫಾರಿನ್ ಆಗಿ ಗಿಗ್ಬಿಟ್ಟಿದ್ಯಾ? ಬಟ್ ಆ ತರ ಫ್ಲೋ ಬಂದಾಗ ಎಷ್ಟೋ ಒಂದ್ 10-20 ದಿವಸ ಬಿಟ್ಕೊಂಡು ನಮ್ಮ ಊರುಗಳಿಗೆ ಮನೆಗಳಿಗೆ ಹೋಗೋದು ಇದೆಯಲ್ಲ, ಅದು ಏನೋ ಅದು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ ಆ ಫೀಲಿಂಗ್ಸ್ನ. ಇಲ್ಲಿಂದನೇ ನಮ್ಮೂರು ಸ್ಟಾರ್ಟ್ ಆಗುತ್ತೆ, Muninagara ಅಂತ. ಫುಲ್ಲು ಅಕ್ಕಪಕ್ಕ ಲಾನು. ಫೋಟೋ ಶೂಟಿಗಂತೂ ಹೇಳಿ ಮಾಡ್ಸಿದ ಜಾಗ. ಈವನ್ ವೀಕೆಂಡ್ಸ್ ಎಲ್ಲ ಬಂದಿರ್ತಾರೆ ಕಪಲ್ಸು, ಈ ಪಾತಿ ನಂದು, ಈ ಪಾತಿ ಬೇರೆಯವ್ರದ್ದು.
ಅಲ್ಲಿ ನೋಡು, ಇದೆಲ್ಲ ನಮ್ದೇ ಗದ್ದೆ, ಅದೆಲ್ಲ ನಮ್ದೇ ಗದ್ದೆ.
ಸಿ ಇಲ್ಲೆಲ್ಲ ಲಾನು ನೋಡಿ. ಯಾರಾದ್ರೂ ಫೋಟೋ ಶೂಟ್ ಆ ಥರ ಮಾಡಿಸ್ಬೇಕಂತಿದ್ರೆ ಬನ್ನಿ ಇಲ್ಲಿಗೆ. ಏನ್ 1 ರೂಪಾಯಿ ನೀವು ಫೀಸ್ ಕಟ್ಟೋಂಗಿಲ್ಲ, ಜಸ್ಟ್ ಇರೋರಿಗೆ ಇನ್ಫಾರ್ಮ್ ಮಾಡಿ ಹಿಂಗೆ ಫೋಟೋ ತಗೊಂಡು ಹೊರಟೋಗ್ತೀವಿ ಅಂತ. ಪ್ಲಾಸ್ಟಿಕ್ ಎಲ್ಲ ಬಿಸಾಡ್ಬೇಡಿ. ಯೂಶಲಿ ಅವರು ಅಲೋ ನಿಮ್ಗೆ ಪರ್ಮಿಷನ್ ಕೊಡ್ತಾರೆ. ಎಲ್ಲೆಲ್ಲೋ ಹೋಗ್ಬಿಡಿ, ಏನಕ್ಕೆ ಅಷ್ಟಷ್ಟು ಸಾವಿರ ಸಾವಿರ ಕೊಡೋದು. ಸಿ ಇದೇ ನಮ್ಮ ಹೊಲ, ರಾಗಿ ಬಿತ್ತಿದ್ದೀವಿ, ಸುಮಾರಾಗಿ ಬಂದಿದೆ ರಾಗಿ. ಯಾರಿಗಾದ್ರೂ ರಾಗಿ ಬೇಕಿದ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಕೆಜಿ ಲೆಕ್ಕ.
ಆಯ್ತು ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಓ ನಮ್ ಚಿಕ್ಕಪ್ಪ ಇವರು, ಸಾರಿ ದೊಡ್ಡಪ್ಪ. ಹತ್ರಿ ಹತ್ರಿ.
1, 2, 3, 4.
ಹಾ ಎಲ್ಲಿ ಇತ್ಕಲೆ ಎಲ್ಲ ಚೆನ್ನಾಗ್ ಬಂದವ? ಕೂತಿದ್ಯಾ ಗಟ್ಟಿಗೆ? ಹಿಡ್ಕೊ ನನ್ನೊಂದ್ ಕೈ. ನಿನ್ ಆ ಕಾಲಲ್ಲ ಈ ಕಾಲ್ ನಿಂದು, ಹಿಂದೆ ಹಿಂದೆ ದಿಕ್ಕು
We are Indians.
ಅದು ಹಿಂಗುದಾ? ಗಟ್ಟಿ ಹಿಡ್ಕೋ.
ಯುದ್ಧ ಮಾಡ್ಬೇಕಂದ್ರೆ ರೆಡಿ.
ಹಾ
ಏ, ಆ ಊರು ಕುಡಿಸ್ಕೊಂಡು ಬಿಡಿಸುತ್ತೆ ಕಣಪ್ಪ ನಾವು.
ಇಲ್ಲ ಇಲ್ಲ, ಬ್ಯಾಗ್ ಐತಲ್ಲ ಅದಕ್ಕೆ
ಅಲ್ಲ ಮಮ್ಮಿನ.
ಮೆತ್ತಗೆ ಹೋಯ್ತೀನಿ ಕೂರ್ಸ್ಕೊಂಡು. ಊರು ಕಾಲಿಡ್ತಿದ್ದಂಗೆ ಯಾರು ಶಿವನ್ ಪಾದಕ್ಕೆ ಹೋಗಿದಾರೆ ಅನ್ಸುತ್ತೆ. ಇಷ್ಟೊಂದು ಸ್ಟ್ರಾಂಗ್ ನಮ್ಮ ಹೆಜ್ಜೆ.
ನಾವು ಭಾಳ ಇದು ದುಃಖ ಆಗಿದ್ದೀರಿ. ಇಂಥ ಕೆಲಸ ಮಾಡೋರ್ಕ ಕರ್ಕೊಂಬಂದ್ರೆ ನಾನೇ ಎರಡೇ ಪಿಚ್ ಹಾಕ್ಬಿಡ್ತೀನಿ.
ಸೊ ಓಕೆ, ಊರ್ ಬಂತು. ನಮ್ಮ ಊರಿನ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ, ಆಮೇಲೆ ಸಿಗೋಣ. ಟಾಟಾ, ಬಾಯ್ ಬಾಯ್. ಊಟ ತುಂಬ ಊಟ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತೇಳಿ ನನ್ನ ಇನ್ನೊಂದೆರಡು ಮಾತು ಮುಗಿಸ್ತೀನಿ.